ದೇವ ತಿರುಗಿ ಈ ಅಲ್ಲಾಪುರ ಪ್ರಾಂತವನ್ನು ದೇವರೇ ನಿನ್ನ ಆಶೀರ್ವಾದ ಮಾಡಪ್ಪ ಕರ್ತನೆ. ಈ ಗ್ರಾಮವನ್ನು ಆಶೀರ್ವಾದ ಮಾಡು ಕರ್ತನೆ. ಈ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಮಾನವನ ಜೀವಿತದಲ್ಲಿ ಅದ್ಭುತ ಕಾಣಬೇಕು ಅಂತ ಒಂದು ಅದ್ಭುತನೇ ಮಾಡು ಕರ್ತನೆ. ಅವ್ರು ಯಾರೇ ಇರ್ಲಿ ಕರ್ತನೆ ಪರವಾಗಿಲ್ಲ, ನಿನ್ನ ಅದ್ಭುತಕ್ಕೆ ಎದುರು ನೋಡ್ತಕ್ಕಂಥ ಪ್ರತಿಯೊಂದು ಮಾನವನ ಜೀವಿತದಲ್ಲಿ ಅದ್ಭುತ ಜರುಗಲೇಬೇಕು. ನಜರತ್ ಯೇಸು ಕ್ರಿಸ್ತನ ಹೆಸರಲ್ಲಿ ಜರುಗಲೇಬೇಕಪ್ಪ ಕರ್ತನೆ. ದೇವ ನಿನ್ನ ಮಹಿಮೆ ಆಗ್ಬೇಕಪ್ಪ ಕರ್ತನೆ, ನಿಮಗೆ ಘನತೆ ಆಗ್ಬೇಕು ಕರ್ತನೆ. ನೀನು ಕಾರ್ಯಗಳು ಮಾಡ್ತಕ್ಕಂಥ ದೇವರಾಗಿದ್ದಕ್ಕೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ನಿನ್ನಿಂದ ಈ ಮಕ್ಕಳು ಅದ್ಭುತ ಹೊಂದ್ಬೇಕಪ್ಪ ಕರ್ತನೆ. ನಿನ್ನಿಂದ ಸೂಚಕ ಕಾರ್ಯಗಳನ್ನ ಹೊಂದ್ಬೇಕಪ್ಪ ಕರ್ತನೆ. ದೇವರೇ, ಈ ಪ್ರಾಂತವನ್ನು ಒಂದ್ಸತಿ ಜ್ಞಾಪಕ ಮಾಡ್ಕೊಪ್ಪ ಕರ್ತನೆ. ಇಲ್ಲಿರ್ತಕ್ಕಂಥ ಈ ಆರಾಧನೆಯಲ್ಲಿ ಬಂದಿರ್ತಕ್ಕಂಥ ಮಕ್ಕಳನ್ನು ಒಂದ್ಸತಿ ಜ್ಞಾಪಕ ಮಾಡಿಕೊಂಡು ಯಾರು ಯಾವ ಆಸೆ ಆಕಾಂಕ್ಷೆ ಉಳ್ಳವರಾಗಿದ್ದರು ಕರ್ತನೆ, ಅವೆಲ್ಲ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದಿನ ನೆರವೇರ್ಲಪ್ಪ ಕರ್ತನೆ. ಹಾಲ ಪರಿಶುದ್ಧಾತ್ಮ ದೇವರೇ, ನಾವು ನಿಮ್ಮನ್ನು ಸ್ವಾಗತಿಸ್ತೇವಪ್ಪ ಕರ್ತನೆ. ಏಸಪ್ಪ, ನಿನ್ನ ಆತ್ಮ ಇಲ್ಲದೆ ನಾವು ಜೀವನ ಮಾಡ್ಲಕ್ಕ ಚಾನ್ಸಸ್ ಇಲ್ಲ ಕರ್ತನೆ. ಯಾರಲ್ಲಿ ಕ್ರಿಸ್ತನ ಆತ್ಮ ಇಲ್ಲವೋ ಅವನು ನನ್ನವನೇ ಅಲ್ಲ ಎಂಬುದಾಗಿ ನೋಡ್ತೇವಪ್ಪ ಕರ್ತನೆ. ಇವತ್ತಿನ ದಿನ ಈ ಗಳಿಗೆ ನಿಮಿಷ ಸೆಕೆಂಡ್ನಲ್ಲಿ ಕರ್ತನೆ, ಏಸಪ್ಪ ನನ್ನ ಒಳಗೆ ಬಾ ಎಂಬುದಾಗಿ ಯಾರು ಮನಪೂರ್ವಕವಾಗಿ ಹೃದಯಪೂರ್ವಕವಾಗಿ ಕರೆಯುತ್ತಾರೋ ಅವ್ರ ಜೀವಿತದಲ್ಲಿ ನೀನು ಬಂದು ಅದ್ಭುತ ಮಾಡು ಕರ್ತನೆ.
ಹೌದಪ್ಪ ರಾಜ.
ಒಂದ್ಸತಿ ಕರೀರಿ, ದೇವಾ ನನ್ನ ಜೀವಿತದಲ್ಲಿ ಬಾ ಎಂಬುದಾಗಿ, ಪರಿಶುದ್ಧಾತ್ಮ ದೇವರನ್ನ ಒಳಗೆ ಬಾ ಎಂಬುದಾಗಿ ಚಪ್ಪಡಿ ತಟ್ಟುತ್ತಾ ಒಂದ್ಸತಿ ದೇವ್ರಿಗೆ ಕರೀರಿ, ಒಂದ್ಸತಿ ಕರೀರಿ. ಪರಿಶುದ್ಧಾತ್ಮ ದೇವರೇ ನನ್ನ ಒಳಗೆ ಬಾ, ಅದ್ಭುತಗಳನ್ನು ಮಾಡು ದೇವ ಎಂಬುದಾಗಿ ಒಂದು ಸರ್ತಿ ಕರ್ತನೆ ಕರೀರಿ. ಅದ್ಭುತಗಳು ನೋಡ್ತೀರಿ ಸ್ಪಷ್ಟವಾಗಿ. Glory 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 glory. ಸೈತಾನ ಅಧಿಕಾರ ಬಂಧಿಸಲ್ಪಟ್ಟಿದ್ದಿರ್ಬೋದು, ಮಂತ್ರತಂತ್ರ ಶಕ್ತಿಗಳಿಂದ ಬಂಧಿಸಲ್ಪಟ್ಟಿರ್ಬೋದು. ನಿಮ್ಮ ಒಂದು ಪ್ರಸನ್ನತೆಯಿಂದ ನೀನು ಅದ್ಭುತಗಳನ್ನು ಮಾಡ್ತಕ್ಕಂಥ ದೇವರಾಗಿದ್ದೀನಿ ಕಾರಣ ಈಗ ಬೆಂಕಿ ಆಗ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಎಲ್ಲಾ ತರ ಸೈತಾನ ಅಧಿಕಾರ, ಎಲ್ಲಾ ತರ ದುಷ್ಟ ಶಕ್ತಿ, ಎಲ್ಲಾ ತರ ಮಾಟ ಮಂತ್ರ ಶಕ್ತಿ, ದುರಾತ್ಮ ಪೀಡಿಸ ಶೋಧಿಸ್ತಕ್ಕಂಥ ಎಲ್ಲ ಆತ್ಮಗಳು ಕರ್ತನೆ ಈಗೋ ಮುರಿಯಲ್ಪಡ್ಲಿ ಕರ್ತನೆ. ಬೆಂಕಿ ಆಗ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಬೆಂಕಿ ಆಗ್ತೇವಪ್ಪ, ಈಗೋ ಬೆಂಕಿ ಆಗ್ತೇವೆ, ಈಗೋ ಬೆಂಕಿ ಆಗ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಬೆಂಕಿಯಿಂದ ಎಲ್ಲಾ ತರ ಸೈತಾನ ಅಧಿಕಾರ, ಎಲ್ಲಾ ತರ ದುಷ್ಟ ಶಕ್ತಿ, ಎಲ್ಲಾ ತರದ ಮಾಟ ಮಂತ್ರ ಶಕ್ತಿ, ಎಲ್ಲಾ ತರದ ಪೀಡಿಸ್ತಕ್ಕಂಥ ಶೋಧಿಸ್ತಕ್ಕಂಥ ಆತ್ಮಗಳ ಮೇಲೆ ಬೆಂಕಿ ಆಗ್ತವೆ ಈಗ. ಶಿಖರ ಚಂದರ ಬರ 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 ಬ ದಿಕ್ಕಲರ ಬರ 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 ಬ ಶಿಖರ ಬೆಂಕಿ ಆಗ್ತೇವೆ, ಬೆಂಕಿ ಆಗ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಬೆಂಕಿ ಆಗ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. Glory, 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 glory. Come to Holy Spirit in the name of Jesus. Come to Holy Spirit in the name of Jesus. Come to Holy Spirit in the name of Jesus. Thank you, Holy Spirit. Thank you, Holy Spirit. ದೇವಾನಿ ಇಳಿದು ಬಂದಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ಯಾರ್ಯಾರು ಕಣ್ಣುಗಳನ್ನು ಮುಚ್ಚಿಕೊಂಡು ದೇವಾ ನನ್ನ ಜೀವಿತದಲ್ಲಿ ನೀನು ಅದ್ಭುತ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡಿರ್ತಾರೋ ಕರ್ತನೆ, ಅವ್ರ ಜೀವಿತದಲ್ಲಿ ಮಾತ್ರನೇ ಅದ್ಭುತ ಮಾಡು ಕರ್ತನೆ. ಕೆಲವರು ಅವಿಶ್ವಾಸಿಗಳಾಗಿ ಕಣ್ಣುಗಳನ್ನು ತೆರೆದು ಆ ಕಡೆ ಈ ಕಡೆ ನೋಡ್ತಕ್ಕಂಥವ್ರಾಗಿದ್ದಾರೆ ಕರ್ತನೆ. ಇಂಥವ್ರ ಜೀವಿತದಲ್ಲಿ ಎಲ್ಲೂ ಅದ್ಭುತ ಆಗಲ್ಲ. ಇವರು ಅದ್ಭುತ ಕಾಣ್ತಕ್ಕಂಥ ಜನನೇ ಅಲ್ಲ. ಆದರೆ ಯಾರು ನಂಬಿಕೆ ವಿಶ್ವಾಸ ಇಟ್ಟು ದೃಢವಾಗಿ ಕರ್ತನು ನನ್ನ ಜೀವಿತದಲ್ಲಿ ಅದ್ಭುತ ಮಾಡುತ್ತಾನೆ ಎಂಬ ನಂಬಿಕೆ ವಿಶ್ವಾಸ ದೃಢವಾಗಿ ಉಳ್ಳವರಾಗಿದ್ದರು, ಅವ್ರು ಮಾತ್ರನೇ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅದ್ಭುತಗಳು ಹೊಂದಲಿ ಕರ್ತನೆ, ಅದ್ಭುತಗಳ ಹೊಂದಲಿ ಕರ್ತನೆ. ಅವ್ರ ಒಳಗಿರ್ತಕ್ಕಂಥ ರೋಗಗಳು ಬಿಟ್ಟು ಹೋಗ್ಲಿ ಇವಾಗಪ್ಪ. ಹಾಲೆಲೂಯ. ಅವ್ರ ಒಳಗಿರ್ತಕ್ಕಂಥ ಮಾಟ ಮಂತ್ರ ಶಕ್ತಿಗಳು ಬೆಂಕಿ ಆಗ್ತಾವ, ಸುಟ್ಟೋಗ್ಲಿ ಅಪ್ಪ ಕರ್ತನೆ. ಅವ್ರ ಒಳಗಿರ್ತಕ್ಕಂಥ ಎಲ್ಲ ದುರಾತ್ಮ ಸೈನ್ಯಗಳಿಗೆ ಬೆಂಕಿ ಆಗ್ತಾವ, ಸುಟ್ಟೋಗ್ಲಿ ಅಪ್ಪ ಕರ್ತನೆ. ಸೈತನ ಸೈನ್ಯ ಮೇಲೆ ಬೆಂಕಿ ಆಗ್ತಾವ, ಸುಟ್ಟೋಗ್ಲಿ ಅಪ್ಪ ಕರ್ತನೆ. ಥೈರಾಯ್ಡ್ ರೋಗ ಸುಟ್ಟೋಗ್ಲಿ ಅಪ್ಪ ಕರ್ತನೆ. ಯಾರ್ಯಾರು ಭಯಂಕರವಾಗಿರ್ತಕ್ಕಂಥ ರೋಗ ವ್ಯಾಧಿಗಳಿಂದ ಬಂಧಿಸಲ್ಪಟ್ಟಿದ್ದಾರೋ ಅವೆಲ್ಲದರ ಮೇಲೆ ಬೆಂಕಿ ಆಗ್ತಾವ ಕರ್ತನೆ, ಸುಟ್ಟೋಗ್ಬೇಕಪ್ಪ. ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದೊಂದು ವಿಧವಾಗಿ ಅದ್ಭುತ ಆಗ್ಲಿ, ಒಂದೊಂದು ವಿಧವಾಗಿ ಅದ್ಭುತವಾಗ್ಲಿ. ಯಾವ ಸೈತನ ಅಧಿಕಾರ, ಯಾವ ಮಾಟ ಮಂತ್ರ ಶಕ್ತಿ, ದುರಾತ್ಮಗಳು ಮುಚ್ಚಲಕ್ಕೆ ಅವಕಾಶ ಇಲ್ಲ, ಮುರಿಯಲ್ಪಳ್ಳಿ ಇವಾಗ. ಶಿಖರ ಶಂದರ ಬರ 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 ಬ ಮುರಿಯಲ್ಪಳ್ಳಿ ಎಲ್ಲ ಸೈತನ ಅಧಿಕಾರ, ಎಲ್ಲ ತರ ಮಂತ್ರತಂತ್ರ ಶಕ್ತಿಗಳು ಮುರಿಯಲ್ಪಳ್ಳಿ ಇವಾಗ. ಬೆಂಕಿ ಆಗ್ತವೆ, ಇನ್ನೂ ಬೆಂಕಿ ಆಗ್ತವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೆಂಕಿ ಆಗ್ತವೆ. ಶಿಖರ ಶಂದರ ಬರ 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 ಬ ದಿಕ್ಕಲರ ಬರ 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 ಬ ಬೆಂಕಿ ಆಗ್ತೇವೆಗೋ. ಸೈತನ ಅಧಿಕಾರ ಮೇಲ, ಮಂತ್ರತಂತ್ರ ಶಕ್ತಿ ಮೇಲೆ ಬೆಂಕಿ ಆಗ್ತೇವೆಗೋ, ಮುರಿಯಲ್ಪಳ್ಳದು. Glory, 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 glory. ಶಿಖರ ಆರಾಧನೆ. Glory, glory, glory. ಆರಾಧನೆ. ಎಲ್ಲರೂ ಕಣ್ಣುಗಳು ಮುಚ್ಕೋರಿ, ಕಣ್ಣು ಮುಚ್ಚಿ ಆರಾಧನೆ ಮಾಡ್ರಿ.
ಆರಾಧನೆ. ಕಣ್ಣುಗಳ ಮುಚ್ಚಿ ಆರಾಧನೆ ಮಾಡ್ರಿ. ಕಣ್ಣುಗಳನ್ನು ಮುಚ್ಚ್ರಿ, ನೀವು ಅವರಿಗೆ ನೋಡ್ಬೇಡ್ರಿ. ದೇವರ ಅದ್ಭುತ ಮಾಡ್ತಾನೆ. ಕಣ್ಗಳನ್ನು ಮುಚ್ಚ್ರಿ. ಆರಾಧನೆ, ಆರಾಧನೆ. ಕಣ್ ಮುಚ್ಚ್ರಿ, ಕಣ್ ಮುಚ್ಚಿ ಆರಾಧನೆ ಮಾಡ್ರಿ. ಕರ್ತನಿ ಸ್ವಾಗತಿಸ್ರಿ.
ಶೋಧನೆಯಲ್ಲಿ ಬೀಳದಂತೆ
ವಾಕ್ಯದ ಬೆಳಕು ನೀಡು ದೇವಾ, ಶೋಧನೆಯಲ್ಲಿ ಬೀಳದಂತೆ ವಾಕ್ಯದ ಬೆಳಕು ನೀಡು ದೇವಾ,
ಇತರರ ತಪ್ಪುಗಳನ್ನು ನಾ ಕ್ಷಮಿಸುವಂತೆ ದೇವಾ, ನೀಡು ಕ್ರಿಸ್ತನ ಮನಸ್ಸು. ಇತರರ ತಪ್ಪುಗಳನ್ನು ನಾ ಕ್ಷಮಿಸುವಂತೆ ದೇವಾ, ನೀಡು ಕ್ರಿಸ್ತನ ಮನಸ್ಸು. ಆರಾಧನೆ, ಆರಾಧನೆ,
ಆರಾಧನೆ. ಶಿಖರ ಬರ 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 ಚಂದರ ಬರ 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 ದಿಕ್ಕಲರ ಬರ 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 ಶಿಖರ ರ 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 ರ. ಎಲ್ಲಾ ತರ ಸೈತನ ಅಧಿಕಾರ, ಎಲ್ಲಾ ತರದ ಮಂತ್ರ ಶಕ್ತಿ, ಎಲ್ಲಾ ತರ ದುರಾತ್ಮಗಳೆಲ್ಲ ಮುರಿಯಲ್ಪಳ್ಳಿ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ, ಮುರಿಯಲ್ಪಳ್ಳಿ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೆಂಕಿ ಆಗ್ತವೆ ಈಗ, ಬೆಂಕಿ ಆಗ್ತವೆ ಈಗ. ದಿಕ್ಕಲರ ಬರ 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 ಬೆಂಕಿ ಆಗ್ತವೆ ಈಗ, ಬೆಂಕಿ ಆಗ್ತೇವೆ, ಬೆಂಕಿ ಆಗ್ತವೆ ಈಗ.
ನಿನ್ನ
Come to Holy Spirit in the name of Jesus. ಬೆಂಕಿ ಆಗ್ತವೆ ಎಲ್ಲಾ ತರ ಮಂತ್ರದ ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ಬೆಂಕಿ ಆಗ್ತೇವೆ.
ಯೋಗ್ಯನು
ಶಿಖರ
ಕ್ಷಮಿಸಲು
ಚಂದರ ಬರ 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 ದಿಕ್ಕಲರ ಬರ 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 ಬೆಂಕಿ ಆಗ್ತವೆ ಈಗ, ಬೆಂಕಿ ಆಗ್ತವೆ ಈಗ,
ಕ್ಷಮಿಸಲು ಯೋಗ್ಯನು ನೀನೇ.
ಬೆಂಕಿ ಆಗ್ತವೆ ಈಗ, ಬೆಂಕಿ ಆಗ್ತೇವೆ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ.
ಶಿಖರ ಬರ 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 ಶಂದರ ಬರ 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 ದಿಖಲರ ಬರ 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 ಬರ. ಬೆಂಕಿ ಆಗ್ತವೆಗೋ. ಶಿಖರ ಬೆಂಕಿ ಆಗ್ತವೆಗೋ, ಬೆಂಕಿ ಆಗ್ತವೆಗೋ. ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೆಂಕಿ ಆಗ್ತವೆಗೋ. Come to Holy Spirit in the name of Jesus. Come to Holy Spirit in the name of Jesus. ಬೆಂಕಿ ಆಗ್ತವೆಗೋ, ಬೆಂಕಿ ಆಗ್ತವೆಗೋ. ಎಲ್ಲ ತರ ಸೈತಾನ ಅಧಿಕಾರ, ಎಲ್ಲ ತರ ಮಂತ್ರ ಶಕ್ತಿ, ಎಲ್ಲ ತರ ದುರಾತ್ಮಗಳೆಲ್ಲ ಸುಟ್ಟೋಗ್ಬೇಕು ಇವಾಗ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಸುಟ್ಟೋಗ್ಬೇಕು ಇವಾಗ, ಸುಟ್ಟೋಗ್ಬೇಕು ಇವಾಗ. ಬೆಂಕಿ ಆಗ್ತೇವೆ, ಬೆಂಕಿ ಆಗ್ತೇವೆ, ಬೆಂಕಿ, ಬೆಂಕಿ. ಅವಳೆಲ್ಲಿಯ ಪ್ರಾರ್ಥಿಸುವಾಗ ಆಕಾಶದಿಂದ ಬೆಂಕಿಯನ್ನು ಸುರಿಸಿದ ನಿಮಗೆ ಸ್ತೋತ್ರ. ಅದೇ ಒಂದು ಬೆಂಕಿ ಇಳಿದು ಬರ್ಲಿ, ಇಮಿಡಿಯೇಟ್ಲಿ, ಇಮಿಡಿಯೇಟ್ಲಿ ಬೆಂಕಿ ಇಳಿದು ಬರ್ಲಿ. Thank you Holy Spirit, thank you Holy Spirit, thank you Holy Spirit. ಅದ್ಭುತ ಕಾರ್ಯ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವಪ್ಪ. ಹಾಲೆಲೂಯಾ. ಅದ್ಭುತ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. Thank you Lord. Hallelujah. Come to Holy Spirit. ಅವರೆಲ್ಲರ ಜೀವಿತದಲ್ಲಿ ಅದ್ಭುತಗಳು ಮಾಡು, ಅವರೆಲ್ಲರ ಜೀವಿತದಲ್ಲಿ ಸೂಚಕ ಕಾರ್ಯಗಳು ಮಾಡಪ್ಪ ಕರ್ತನೆ. ನಿನ್ನ ಮಹಿಮೆ ಆಗುವಂತೆ ಅದ್ಭುತ ಮಾಡ್ತೀವಿ ಅಂತ ನಾವು ಪ್ರಾರ್ಥಿಸಿದೆವು. ಯಾವ ಯಾವ ಕಷ್ಟಗಳಿಂದ, ಭಾರಗಳಿಂದ, ಸಮಸ್ಯೆಗಳಿಂದ, ಶೋಧನೆಗಳಿಂದ, ಸಂಕಟಗಳಿಂದ ನಿನ್ನ ಮಕ್ಕಳು ಬಂದಿರ್ತಾರೆ ಕರ್ತನೆ, ಅವರೆಲ್ಲರ ಜೀವಿತದಲ್ಲಿ ಒಂದೊಂದು ಥರವಾಗಿ, ಒಂದೊಂದು ಥರವಾಗಿ ನೀನು ಅದ್ಭುತ ಮಾಡು, ಒಂದೊಂದು ಥರವಾಗಿ ನೀನು ಅದ್ಭುತ ಮಾಡು ಕರ್ತನೆ. ಯಾರಿಗೆ ಆಶೀರ್ವಾದ ಬೇಕು ಕರ್ತನೆ, ಅವ್ರಿಗೆ ಆಶೀರ್ವಾದ ಮಾಡು. ಯಾರಿಗೆ ಬಿಡುಗಡೆ ಬೇಕು ಅವ್ರಿಗೆ ಬಿಡುಗಡೆ ಕೊಡಪ್ಪ ಕರ್ತನೆ. ಯಾರಿಗೆ ಪುತ್ರ ಸಂತಾನ ಇಲ್ಲೋ ಕರ್ತನೆ, ಅವ್ರ ಗರ್ಭಕೋಶಗಳನ್ನು ತೆರೆದು ಪುತ್ರ ಸಂತಾನ ಬಹುಮಾನದಿಂದ ತುಂಬಿಸು ಕರ್ತನೆ. ಯಾರ್ಯಾರ ಶೋಧನೆಗಳಲ್ಲಿ, ಪಾಪಗಳಲ್ಲಿ, ದ್ರೋಹ ಅಪರಾಧಗಳು ಬಿದ್ದೋಗಿರ್ತಾರೆ ಕರ್ತನೆ, ಅಂತ ಎಲ್ಲ ಜನಗಳಿಗೆ ನೀನು ಮಾರ್ಪಡಿಸ್ತಿ ಎಂಬುದಾಗಿ ನಿನ್ನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸ್ತೇವೆ. ಯೆಹೋವ ಈರೆ ನಿಮಗೆ ಸ್ತೋತ್ರ, ಯೆಹೋವ ರಫ ನಿಮಗೆ ಸ್ತೋತ್ರ, ಯೆಹೋವ ಶಾಲೋಮ್ ನಿಮಗೆ ಸ್ತೋತ್ರ, ಯೆಹೋವ ಇರುವಾತನೇ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ಬೇಡಿದ ಪ್ರತಿಯೊಂದು ಮಕ್ಕಳಿಗೆ, ಬೇಡದಂಥ ಪ್ರತಿಯೊಂದು ಮಕ್ಕಳ ಜೀವಿತದಲ್ಲಿ ಒಂದೊಂದು ಥರವಾಗಿ ನೀನು ಅದ್ಭುತ ಮಾಡ್ತಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಇವತ್ತಿನ ವಾಕ್ಯದ ಕಡೆ ಹೋಗ್ತೇವಪ್ಪ ಕರ್ತನೆ. ಇವತ್ತಿನ ವಾಕ್ಯದಲ್ಲಿ ಬಲ, ಶಕ್ತಿ, ಸಾಮರ್ಥ್ಯ ಹೇಳ್ತಕ್ಕಂಥ ನಾನು ಬಲಹೀನನಾಗಿದ್ದೆ ಕರ್ತನೆ.
ನಿಮ್ಮ ವಾಕ್ಯದ ಬಲದಿಂದ, ಶಕ್ತಿಯಿಂದ, ಕೃಪೆಯಿಂದ, ಜ್ಞಾನದಿಂದ, ಅನುಗ್ರಹದ ತುಂಬಿಸು ಕರ್ತನೆ. ಯಾರ್ಯಾರು ಕರ್ತನೆ ವಾಕ್ಯವನ್ನು ಸ್ವೀಕರಿಸ್ತಾರೋ ದೇವ್ರೆ, ಅವ್ರಿಗೆ ವಾಕ್ಯ ಹೇಳುವ ಕರ್ತನೆ, ನೀನು ಮೊದಲು ಮಾತಾಡಿ, ಬಾಯಿ ಬಾಯಿ ತುಟಿದ್ರು ನಾಲ್ಕು ನಮ್ಮೆಲ್ಲರಿಗೆ ಮಾತಾಡ್ರಿ. ವಾಕ್ಯ ಕೇಳ್ತಕ್ಕಂಥ ಪ್ರತಿಯೊಬ್ಬರಿಗೆ ಪಾಪದಿಂದ, ದ್ರೋಹದಿಂದ, ಅಪರಾಧಗಳಿಂದ, ಕುಡುಕುತನದಿಂದ, ಭಯಂಕರವಾಗಿರ್ತಕ್ಕಂಥ ರೋದನೆ ಶೋಧನೆಗಳಿಂದ ಅವರನ್ನು ಬಿಡುಗಡೆ ಮಾಡಿ, ಅವರನ್ನು ಹೇರಳವಾಗಿ ರಕ್ಷಿಸಿ, ನಿನ್ನ ಕೃಪೆ, ನಿನ್ನ ಒಂದು ಪ್ರಸನ್ನತೆ ಮುಖಾಂತರ ಕಾರ್ಯ ಮಾಡ್ತೀವಿ ಅಂತ ಪ್ರಾರ್ಥಿಸ್ತಾ ಕರ್ತನೆ. ಈಗ ಸಮಯದಲ್ಲಿ ನಡೀತಕ್ಕಂಥ ಯಾರದನ್ನ ಸುಖಪಿಸಿಕೊಟ್ಟಿದ್ದೆ ಅದ್ಭುತ ಕಾರ್ಯ ಮಾಡಿ ಸ್ತೋತ್ರ. ವಾಕ್ಯದ ಕಡೆಯಿಂದ ಕೂಡ ನಾವು ಹೋಗುವ ನಮ್ಮ ಜೊತೆ ಬರ್ತೀವಿ, ನೀ ಅದ್ಭುತ ಮಾಡ್ತಕ್ಕಂಥ ಸ್ತೋತ್ರ. ನಜರತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿ ನಮ್ಮ ರಕ್ಷಕ. ಆಮೇನ್, ಆಮೇನ್, ಆಮೇನ್. ಎಲ್ಲ ನಿಮ್ಮ ನಿಮ್ಮ ಸ್ಥಳದಲ್ಲಿ ಕೂತ್ಕೊಳ್ರಿ. ದೇವರು ಅದ್ಭುತವಾಗಿ ವಾಕ್ಯದೊಟ್ಟಿಗೆ ನಮ್ಮೆಲ್ಲರಿಗೆ ಮಾತಾಡೋದಕ್ಕಾಗಿ ಸಿದ್ಧನಾಗಿದ್ದಾನೆ. ಸ್ವಲ್ಪ ಸಮಯದಲ್ಲಿ ಒಳ್ಳೆಯ ಉತ್ತಮ ರೀತಿಯಲ್ಲಿ, ಅದ್ಭುತ ರೀತಿಯಲ್ಲಿ ನಾನು ನಿಮ್ಮನ್ನು ಆ ಸಂದೇಶ ಕೊಡೋದಕ್ಕಾಗಿ ನಾನು ಸಿದ್ಧನಾಗಿರುತ್ತೇನೆ. ಹಲ್ಲೆಲೂಯಾ, ಹಲ್ಲೆಲೂಯಾ, ಜೋರಾಗಿ ಹಲ್ಲೆಲೂಯಾ. ಹಬಕ್ಕೂಕ ಬರೆದ ಗ್ರಂಥ 3ನೇ ಅಧ್ಯಾಯ ಅದರ 1 ಹಿಡ್ಕೊಂಡು 4 ವಚನ ತನ ದೇವರು ಅದ್ಭುತವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ಮಾತಾಡಿ ಸರಿ ಮಾಡೋದಕ್ಕಾಗಿ ಸಿದ್ಧನಾಗಿರುತ್ತಾನೆ.
ಪ್ರವಾದಿಯಾದ ಹಬಕ್ಕೂಕನ ಪ್ರಾರ್ಥನೆ.
ಪ್ರವಾದಿಯಾದ ಹಬಕ್ಕೂಕನ ಪ್ರಾರ್ಥನೆ ನಾಗ
ರಾಗ ಶಿಗ್ಗೋನೋತ್.
ಸಿಗೋನತ್ತು, ಯೆಹೋವನೇ,
ಯೆಹೋವನೇ, ನಾನು ನಿನ್ನ ಸುದ್ದಿಯನ್ನು ಕೇಳಿ ಹೆದರಿದ್ದೇನೆ.
ನಾನು ನಿನ್ನ ಸುದ್ದಿಯನ್ನು ಕೇಳಿ ಹೆದರಿದ್ದೇನೆ.
ಯೆಹೋವನೇ, ಯುಗದ ಮಧ್ಯದಲ್ಲಿ
ಯೆಹೋವನೇ, ಯುಗದ ಮಧ್ಯದಲ್ಲಿ ನಿನ್ನ ರಕ್ಷಣಾ ಕಾರ್ಯವನ್ನು ಪುನಃ ಮಾಡು.
ನಿನ್ನ ರಕ್ಷಣಾ ಕಾರ್ಯವನ್ನು ಪುನಃ ಮಾಡು. ಯುಗದ ಮಧ್ಯದಲ್ಲಿ
ಯುಗದ ಮಧ್ಯದಲ್ಲಿ
ಅದನ್ನು ಪ್ರಸಿದ್ಧಿಪಡಿಸು.
ಅದನ್ನು ಪ್ರಸಿದ್ಧಿಪಡಿಸು.
ನೀನು ರೋಷಗೊಂಡಿದ್ದರೂ ಕರುಣೆಯನ್ನು ಚಿತ್ತಕ್ಕೆ ತಂದುಕೋ.
ನೀನು ರೋಷಗೊಂಡಿದ್ದರೂ ಕರುಣೆಯನ್ನು ಚಿತ್ತಕ್ಕೆ ತಂದಿಕೋ.
ದೇವರು ತೇಮಾನಿನಿಂದ ಬರುತ್ತಾನೆ.
ದೇವರು ತೇಮಾನಿನಿಂದ ಬರುತ್ತಾನೆ.
ಸದಮಲ ಸ್ವಾಮಿಯು ಪಾರಾನ್ ಪರ್ವತದಿಂದ
ಸದಮಲ ಸ್ವಾಮಿಯು ಪಾರಾನ್ ಪರ್ವತದಿಂದ ಐತರುತ್ತಾನೆ.
ಐತರುತ್ತಾನೆ. ಆತನ ಪ್ರಭಾವವು ಆಕಾಶಮಂಡಲವನ್ನು ಆವರಿಸುತ್ತಿದೆ.
ಆತನ ಪ್ರಭಾವವು ಆಕಾಶ ಮಂಡಲವನ್ನು ಆವರಿಸುತ್ತದೆ.
ಆತನ ಮಹಿಮೆಯು
ಆತನ ಮಹಿಮೆಯು ಭೂಮಂಡಲವನ್ನು ತುಂಬುತ್ತಿದೆ.
ಭೂಮಂಡಲವನ್ನು ತುಂಬುತ್ತಿದೆ. ಆತನ ತೇಜಸ್ಸು ಸೂರ್ಯನಂತಿದೆ.
ಆತನ ತೇಜಸ್ಸು ಸೂರ್ಯನಂತಿದೆ.
ಅದರ ಪಕ್ಕಗಳಲ್ಲಿ ಕಿರಣಗಳು ಹೊರಡುತ್ತಿವೆ.
ಅದರ ಪಕ್ಕಗಳಲ್ಲಿ ಕಿರಣಗಳು ಹೊರಡುತ್ತದೆ.
ಅದೇ ಆತನ ಶಕ್ತಿನಿಧಿ.
ಅದೇ ಆತನ ಶಕ್ತಿ ನಿಧಿ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ಹಬಕ್ಕೂಕು ಒಂದು ಮಾತು ಸ್ಪಷ್ಟವಾಗಿ ಆತನು ಎಚ್ಚರಿಸಿ ಹೇಳ್ತಾನೆ ಏನಂದ್ರೆ, ರಕ್ಷಣಾ ಕಾರ್ಯವನ್ನು ಪುನಃ ಮಾಡು, ಯುಗದ ಮಧ್ಯದಲ್ಲಿ ಅದನ್ನು ಪ್ರಸಿದ್ಧಿಪಡಿಸು ಎಂಬುದಾಗಿ. ಇವತ್ತಿನ ಲೋಕದಲ್ಲಿ ನೋಡ್ತೇವೆ ನಾವು ಸ್ಪಷ್ಟವಾಗಿ ಅನೇಕ ಒಂದು ಜನಗಳಿಗೆ ರಕ್ಷಣೆ ಇಲ್ಲ ಪ್ರಿಯರೇ.
ಲೋಕದ ಕಟ್ಟೆ ಕಡೆಯಲ್ಲಿ ಹೋಗಿ ಸುವಾರ್ತೆ ಪ್ರಕಟಿಸ್ರಿ ಅಂತೇಳಿ ದೇವರ ವಾಕ್ಯ ಹೇಳ್ತದ. ಅನೇಕ ಒಂದು ಸೇವಕರು ಲೋಕದ ಕಟ್ಟೆ ಕಡೆ ಹೋಗಿ ಆ ಸುವಾರ್ತೆ ಪ್ರಕಟಿಸ್ಲತ್ತಾರ. ಆದರೆ ಲೋಕದ ಜನ ಅದಕ್ಕೆ ತಿರಸ್ಕಾರ ಮಾಡ್ತದ ಪ್ರಿಯ. ಅದಕ್ಕೆ ರಕ್ಷಣೆ ಪ್ರಿಯರೇ. ರಕ್ಷಣೆ ಎಂಬುದು ನಿಮಗೆ ಲೋಕದಲ್ಲಿ ಎಲ್ಲೂ ಸಿಗಲ್ಲ. ರಕ್ಷಣೆ ಎಂಬುದು ಯಾವ ವ್ಯಾಪಾರ ಬಿಸ್ನೆಸ್ ಮಾಡ್ಲಿಕ್ಕಾಗಲ್ಲ. ರಕ್ಷಣೆ ಎಂಬುದು ಯಾವ ಹಾಸ್ಪಿಟಲ್ ಸಿಗಲ್ಲ. ರಕ್ಷಣೆ ಎಂಬುದು ಯಾವ ಶಾಪಿಂಗ್ ಕಾಂಪ್ಲೆಕ್ಸ್ನಲ್ಲಿ ನಿಮ್ಗೆ ಸಿಗಲ್ಲ ಪ್ರಿಯರೇ. ರಕ್ಷಣೆ ಸಿಗ್ತಕ್ಕಂಥದ್ದು ಅದು ದೇವರಿಂದೇ. ಯಾರ್ಯಾರಿಗೆ ರಕ್ಷಣೆ ಬೇಕೋ ಅವ್ರಿಗೆ ದೇವರು ರಕ್ಷಣೆಯನ್ನು ನೀಡ್ತಕ್ಕಂಥವನಾಗಿರ್ತಾನೆ ಪ್ರಿಯರೇ. ಸೈತಾನನ ಸಂಬಂಧಪಟ್ಟಂತ ಅಧಿಕಾರವುಳ್ಳ ಮನುಷ್ಯನು ರಕ್ಷಣೆಗೆ ವಿರುದ್ಧವಾಗಿ ನಿಂದಿರ್ತಾನೆ ಪ್ರಿಯರೇ. ರಕ್ಷಣೆಕ ವಿರುದ್ಧವಾಗಿ ನಿಂದಿರ್ತಕ್ಕಂಥ ಪ್ರತಿಯೊಂದು ಮನುಷ್ಯನು ಸೈತಾನನ ಅಧಿಕಾರದಿಂದ ತುಂಬಿದವನಾಗಿರ್ತಾನೆ ಪ್ರಿಯರೇ. ಅದಕ್ಕೆ ರಕ್ಷಣೆ ಸುವಾರ್ತೆಯನ್ನು ತಿರಸ್ಕಾರ ಮಾಡ್ಲಿಕ್ಕೆ ಅವಕಾಶ ಅನ್ಸಿಲ್ಲ. ಆದರೆ ದೇವರು ಹೇಳ್ತಾನ, ಯುಗದ ಮಧ್ಯದಲ್ಲಾದರೂ ಕೂಡ ರಕ್ಷಣೆಯನ್ನು ನಾನು ಪರಿಶುದ್ಧ ಪಡಿಸ್ತಾ ಎಂಬುದಾಗಿ ಹೇಳ್ತಾನೆ ಪ್ರಿಯರೇ. ಯಾಕಂದ್ರೆ ನೀನು ರೋಷಗೊಂಡಿದ್ದರು ಕರುಣೆಯನ್ನು ಚಿತ್ತಕ್ಕೆ ತಂದಿಕೋ ಎಂಬುದಾಗಿ ಹಬಕ್ಕೂಕ ದೇವರೊಟ್ಟಿಗೆ ಮಾತಾಡತಾನೆ. ದೇವಾ, ಒಂದು ವೇಳೆ ನಿನ್ನೊಳಗ ರೋಷವಿದ್ದರೂ ಕೂಡ ಅದು ಸಮಯದಲ್ಲಿ ನೀನು ಸಿದ್ಧಕ್ಕೆ ತಂದು ಆ ಸಮಯ ಅನುಸಾರವಾಗಿ ನಿನ್ನ ಒಂದು ಜನಾಂಗಗಳ ಮೇಲೆ, ನಿನ್ನ ಒಂದು ಕುಟುಂಬಗಳ ಮೇಲೆ, ನೀನು ಆದುಕೊಂಡ ಪ್ರಜೆಗಳ ಮೇಲೆ ರಕ್ಷಣೆಯನ್ನು ನೀನು ನೀಡು ಎಂಬುದಾಗಿ ಸ್ಪಷ್ಟವಾಗಿ ಹಬಕ್ಕೂಕ ಪ್ರವಾದಿ ಉನ್ನತ ರೀತಿಯಲ್ಲಿ ಅದ್ಭುತ ರೀತಿಯಲ್ಲಿ ದೇವರೊಟ್ಟಿಗೆ ಪ್ರಾರ್ಥನೆ ಮಾಡ್ತಾನೆ. ಅಯ್ಯ ದೇವಾ, ನನ್ನ ಜೀವಿತದಪ್ಪ ಪ್ರಾರ್ಥನೆ ಮಾಡು, ನನ್ನ ಜೀವಿತಪ್ಪ ನನ್ನ ಮೇಲೆ ಕರುಣಿಸು, ನನ್ನ ಕುಟುಂಬ ಅಪ್ಪ ದೇವ ನನ್ನ ಮಾರ್ಪಡಿಸು, ನನ್ನ ಸಿಸ್ಟಮ್ ಎಲ್ಲ ಇವತ್ತು ಲೋಕದಲ್ಲಿ ಹಾಳಾಗೋ ದೇವರೇ, ನನ್ನ ಸಿಸ್ಟಮನ್ನು ನೀನು ಸರಿಪಡಿಸು ಎಂಬುದಾಗಿ. ಈಗ ನಿಮ್ಮಲ್ಲಿ ಇರ್ತಕ್ಕಂಥ ಮೊಬೈಲ್ ಫೋನು ಹಾಳಾಗೋಗಿದೆ ಅಂತ ತಿಳ್ಕೊರಿ, ಅದು ರಿಪೇರಿ ಮಾಡಕ್ಕೆ ಕೊಡ್ತೀರಿ ಅಥವಾ ಇಲ್ಲ? ತನಗೆ ರಿಪೇರಿ ಮಾಡಕ್ಕೆ ಕೊಟ್ಟಾಗ 1,000 ರೂಪಾಯಿ ಇದಕ್ಕೆ ಆಯ್ತು ಆಗ್ತಂತ ಹೇಳ್ತಾನ. ಆ 1,000 ರೂಪಾಯಿ ಆಗ್ತಂದ್ರೆ ಅವ್ರಿಗಂತೀರಿ, ಸಾಬ್ರೆ ಇವತ್ತು ರೊಕ್ಕ ನಂಬಲ್ರಿ, ಏನಾರ ಸ್ವಲ್ಪ ಕಮ್ಮಿ ಮಾಡ್ರಿ, ಸ್ವಲ್ಪ ಎಷ್ಟಾಯ್ತೋ ಅಷ್ಟು ಕಮ್ಮಿ ಮಾಡಿರಿ ಸರ್, ಅಷ್ಟು ನಮಗಿಲ್ಲ ಅಂಥೇಳಿ ರಿಕ್ವೆಸ್ಟ್ ಮಾಡ್ತೇವೆ. ರಿಕ್ವೆಸ್ಟ್ ಮಾಡಿದಾಗ 1,000 ರೂಪಾಯಿ ಅಂದಲ್ಲಿ ಅವ 800 ತರ್ತಾನೆ. ಇಲ್ಲ ಸರ್ ಅಷ್ಟು ಭೀ ಆಗಲ್ಲ ಅಂದ್ರೆ 700 ಅಂತಾನೆ. ಅಷ್ಟು ಭೀ ಆಗಲ್ಲ ಅಂದ್ರೆ ನಿಮ್ಮ ಮೊಬೈಲ್ ತೊಗೊಂಡು ನೀವು ವಾಪಸ್ ಹೋಗ್ರಿ ಅಂತಾನ. ಲಾಸ್ಟಿಗೆ ಆಯ್ತಾ ಸರ್ ಅಷ್ಟಕ್ಕೆ ನೀವು ಮಾಡಿಕೊಡ್ರಿ. ಹಾಗೆ ಹಬಕ್ಕೂಕನು ಹೇಳ್ತಾನ, ದೇವ್ರೇ ಈ ರಕ್ಷಣೆ ಕಾರ್ಯಕ್ಕೆ ವಿರುದ್ಧವಾಗಲತ್ತಲ್ಲ, ಆದರೆ ನೀ ರೋಷವನ್ನು ಕೊಂಡಿರಬೇಡ, ನಿನ್ ಬಳಿ ಕರುಣೆ ಅದಲ್ಲ, ಆ ಕರುಣೆಯನ್ನು ನಿನ್ನ ಜನರ ಮೇಲೆ ನೀನು ಚಿತ್ತಕ್ಕೆ ತಂದು ನೀನು ಸುರಿಸು ಅಂತ ಹೇಳ್ತಾನೆ ಪ್ರಿಯರೇ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತು. ಇವತ್ತು ಲೋಕದಲ್ಲಿ ಜನರು ಕುಡುಕರೆಲ್ಲ 4 ಮಂದಿ ಜಗಳ ಆಡತ್ತಾರ ಅನ್ಕೋರಿ, ಅವ್ರ ಒಳಗೆ ಹೋಗಿ ಇನ್ನೂ ತೋಡಿ ಬೆಂಕಿ, ಅವ ಹಾಂಗಂದನ ಆಕೆ ಹಿಂಗಂದಳ ಅಂತೇಳಿ ಅವ್ರಿಗೆ ಹೋಗಿ ಇನ್ನೂ ಬೆಂಕಿ ಹಚ್ತಾರೆ ಪ್ರಿಯರೇ. ಮೋಸ ಮಾಡ್ತಕ್ಕಂಥ, ವ್ಯಭಿಚಾರ ಮಾಡ್ತಕ್ಕಂಥ ಯಾರ ಇಂಥ ಸ್ಥಿತಿಲಿ ಸಿಕ್ಬಿದಾರ ಅನ್ಕೋರಿ, ಊರೆಲ್ಲ ಟಮಟ ಮಾಡತ್ತಾರೆ, ಊರೆಲ್ಲ ಗುಲ್ಲನೆ ಎಬ್ಸಾಕ್ತಾರೆ ಪ್ರಿಯರೇ. ಅವ್ರಿಗಿದ್ದಂಥ ಸ್ಥಳದಲ್ಲಿ ಏನೋ ಅಪ್ಪಿ ತಪ್ಪಿ ಆಗ್ಯದಲ್ಲ, ಅವ್ರಿಗೆ ಕ್ಷಮಿಸ್ರಿ ಅಂತೇಳಿ ಹೇಳ್ತಕ್ಕಂಥದ್ದಿಲ್ಲ. ಒಂದು ಸ್ತ್ರೀ ಯೇಸು ಸ್ವಾಮಿ ಬಳಿಕ ಮುಂದುವಡಿ ಬರ್ತಾಳೆ ಪ್ರಿಯರೇ.
ಮೋಶೆ ಧರ್ಮಶಾಸ್ತ್ರ ಪ್ರಕಾರ ವ್ಯಭಿಚಾರ ಸಿಗ್ಬಿಡ್ತಕ್ಕಂಥವ್ರಿಗೆ ಕಲ್ಲ ಚೊಡ್ದು ಕೊಲ್ರಿ ಅಂತ ಹೇಳಿದಾಗ ಎಲ್ಲ ಜನ ಕಲ್ಲ ಚೊಡ್ದು ಕೊಲ್ಬೇಕೆಂಬ ಆಸೆ ಇಟ್ಕೊಂಡು ಬಂದಾಗ ಯೇಸ್ವಾಮಿ ಆ ಸ್ಥಳದಲ್ಲಿ ನಿಂತಿರ್ತಾನೆ. ಯೇಸ್ವಾಮಿ ಬಳಿಗೆ ಆ ಹೆಣ್ಮಗಳು ಬಂದಿರ್ತಾಳೆ ಪ್ರೇಯರ್. ಬಂದ್ರ ಅಲ್ಲಿ ಯೇಸ್ವಾಮಿ ಏನಂತಾನೆ ಗೊತ್ತದನ ಸ್ಪಷ್ಟವಾಗಿ, ಅಮ್ಮ ನಾನು ನಿನ್ನ ಶಿಕ್ಷಿಸೋಕೆ ಬಂದಿಲ್ಲ, ನಾನು ನಿನ್ನನ್ನು ರಕ್ಷಿಸುವುದಕ್ಕಾಗಿ ಬಂದಿದೆ ಅಂತ ಹೇಳ್ತಾನೆ. ಈ ಮಾತು ಹೇಳಿ ಅಲ್ಲಿ ಬೋಡಿ ಬಂದಿರ್ತಕ್ಕಂಥ ಜನರಿಗೆ ಒಂದು ಮಾತಂತಾನ, ಇದರಲ್ಲಿ ಯಾವನಾದರ ಒಂದ್ ವೇಳೆ ನೀ ಪಾಪ ಮಾಡಿಲ್ಲ, ಒಂದ್ ವೇಳೆ ನೀನು ಅಂತೆ ಅಂದ್ರ ನೀನೇ ಮೊದಲೇ, ನೀ ಪರಿಶುದ್ಧವಾಗಿರ್ತಕ್ಕಂಥವನು, ನೀನೇ ಕಲ್ಲು ಹಾಕಿ ಮೊದಲೇದಂತಾನ ಪ್ರೇಯರೇ. ಎಲ್ಲರ ಕಲ್ಗಳು ಕೆಳಗೆ ಬಿಡಿಸಿ ಮುಖವನ್ನು ಕೆಳಗೆ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೆ ಹೇಳ್ತದ, ಒಬ್ಬನಾದರೂ ನೀತಿವಂತನಿಲ್ಲ, ದೇವರನ್ನು ಹುಡುಕುವವನು ಒಬ್ಬನಿಲ್ಲ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳೆದುಕೊಂಡು ಹೋಗ್ಯಾರೆಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಸ್ಪಷ್ಟವಾಗಿ ಹೇಳ್ತೇವೆ ಪ್ರಿಯರೇ. ಇವತ್ತು ಲೋಕದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿದೆ, ಪಾಪ, ದ್ರೋಹ, ಅಪರಾಧ, ಕುಡುಕುತನ, ಮೋಸ, ವ್ಯಭಿಚಾರ, ಕಳ್ಳತನ, ಆಗರ್ತನ, ಇವನಿಗೆ ಮೋಸ, ಅವನಿಗೆ ಮೋಸ, ಅವನಿಗೆ ಟೋಪಿ, ಇವನಿಗೆ ಟೋಪಿ, ಅವ್ರ ಕುಟುಂಬಕ್ಕೆ ಬೆಂಕಿ, ಇವ್ರ ಕುಟುಂಬಕ್ಕೆ ಬೆಂಕಿ. ಹಿಂದಿನ ಕಾಲದಲ್ಲಿ ಈ ಮನೆಗೆ ಪುಗ್ಗ, ಆ ಮನೆಗೆ ಪಿನ್ನು, ಕಾಟ ಎಂಬುದಾಗ ಆಟ ಆಡ್ತಿರು. ಇನ್ನೂ ಕೂಡ ಅದೇ ಒಂದು ಆಟ ಲೋಕದಲ್ಲಿ ನಡೆದ ಪ್ರಿಯರೇ. ಆದರೆ ಪ್ರಿಯ ನನ್ನ ಸಹೋದರಿ ಸಹೋದರ, ನಾನು ದೇವರ ವಿಷಯವಾಗಿ ಎಚ್ಚರಿಸತಕ್ಕಂಥ ಮಾತನೆಂದರೆ, ಹಬ್ಬಕ್ಕೂ ಪ್ರಾರ್ಥನೆ ಮಾಡತನ ಒಂದು ಪ್ರವಾದಿ ಏನಾತನು, ಒಂದು ಪ್ರವಾದಿಯಾಗಿ ಪ್ರಾರ್ಥನೆ ಮಾಡ್ತಾನ, ದೇಶಕ್ಕಾಗಿ ಜನಗಳಿಗಾಗಿ ಪ್ರಾರ್ಥನೆ ಮಾಡತನ. ಇವತ್ತು ಅನೇಕ ಒಂದು ಯೌವನಸ್ಥರು ಕ್ರೈಸ್ತವರಾಗಿದ್ದೀರಿ, ನಿಮ್ಮ ಮನೆಗಳಲ್ಲಿ ಹೋಗಿ ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ಗ್ರಾಮದಲ್ಲಿ ಅದ್ಭುತ ಮಾಡ್ತಾನೆ ಪ್ರಿಯರೇ. ಎಷ್ಟು ಜನರು ಇಲ್ಲಿ ಕುಂತವ್ರು ಹೇಳ್ತಾರೆ ನಿಮ್ಗೆ, ನಿಮ್ಮ ಸಭೆಯಲ್ಲಿ ಹೋಗಿ ಪ್ರತಿ ಭಾನುವಾರ ಆರಾಧನೆ ಎಷ್ಟು ಜನ ಸೇರ್ತೀರಿ? ಈ ಜನ ನಿಮ್ಮ ಆರಾಧನೆ ಸಭೆಯಲ್ಲಿ ಕೂಡ್ತಾರೆ ಜನ ಎಲ್ಲ? ಇಲ್ಲ, ಬಹಳ ಕಡಿಮೆ ಜನ. ಸಮಯದಲ್ಲಿ ಹೋಗುತ್ತಕೊಂತಾರಿಲ್ಲ. ಆರಾಧನೆ ಸ್ಟಾರ್ಟ್ ಆದ ಮೇಲೆ ಮಧ್ಯದಲ್ಲಿ ಹೋಗಿ ಅಥವಾ ಲಾಸ್ಟ್ ಕಾಣಿಕೆ ಸಮಯದಲ್ಲಿ ಹೋಗಿ ಏನು ಮಾಡ್ತೀರಿ, ಕುಂತು ಬರ್ತೀರಿ. ಅದು ಆಶೀರ್ವಾದ ಅಲ್ಲ. ಆಶೀರ್ವಾದ ಹೇಗೆ ನಮ್ಮನ್ನು ಬರ್ತಂದರೆ, ಸಮಯವನ್ನು ಅನುಭವಿಸ್ತಕ್ಕಂಥ ಸಮಯವನ್ನು ಪರಿಪಾಲನೆ ಮಾಡಿಕೊಂಡು ಸಭೆಯನ್ನು ಪರಿಪಾಲನೆ ಮಾಡುವಾಗ ದೇವರು ಸ್ಪಷ್ಟವಾಗಿ ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಮಾಡುತ್ತಾನೆ. ಅದಕ್ಕೆ ಹೇಳ್ತಾನೆ ಸ್ಪಷ್ಟವಾಗಿ ಹಬಕ್ಕೂ ಪ್ರಾರ್ಥನೆ ಮಾಡತ್ತಾನೆ, ಅಯ್ಯ ನನ್ನ ಗ್ರಾಮ, ಅಯ್ಯ ನನ್ನ ದೇಶ, ಅಯ್ಯ ನನ್ನ ಪ್ರಪಂಚ, ಅಯ್ಯ ನಮ್ಮ ಇರ್ತಕ್ಕಂಥ ಪಟ್ಟಣ ಈ ರೀತಿಗೆ ಹಾಳಾಗ್ಲದಾದ್ರೆ ದೇವ ನೀನು ಕರುಣಿಸು, ನೀನು ಕರುಣೆಯನ್ನು ತೋರಿಸಿ ಎಂಬುದಾಗಿ ಹಬಕ್ಕಕ್ಕೆ ಒಂದು ಪ್ರಾರ್ಥನೆ ಮಾಡತಾನೆ ಪ್ರೇರೆ. ಇವತ್ತು ನಿಂದು ನಂದು ಪ್ರಾರ್ಥನೆ ಹಾಕಿರ್ಬಾರ್ದು. ಇವತ್ತು ನೀ ದೇವ್ರ ಕಡೆ ಯಾಕೆ ತಿರುಗಬಾರ್ದು? ಇವತ್ತು 6 ದಿನ ಹಬ್ಬಕ್ಕಾಗಿ ಪ್ರಾರ್ಥನೆ ಮಾಡತನ. ಇವತ್ತು ಕುಟುಂಬದಲ್ಲಿ ಒಂದು ಕುಟುಂಬದಲ್ಲಿ ಒಬ್ಬರಾಗಿ ಮೊಳಕಾಲೂರಿ ಕಣ್ಣೀರು ಸುರಿಸಿ ಕರ್ತನ ಕಡೆ ತಿರುಗಿಕೊಂಡು, ಅಯ್ಯ ದೇವ ನನ್ನ ಯಜಮಾನ, ನನ್ನ ಹೆಂಡತಿ, ಅಯ್ಯ ದೇವ ನನ್ನ ಮಕ್ಕಳು, ಅಯ್ಯ ದೇವ ನನ್ನ ಕುಟುಂಬ ಎಂಬುದಾಗಿ ಯಾಕೆ ನೀವು ಪ್ರಾರ್ಥನೆ ಮಾಡಬಾರ್ದು? ಆಕಾಶ ಕಡೆ ಕೈಗಳೆತ್ತಿ ನೀನು ಪ್ರಾರ್ಥನೆ ಮಾಡುವಾಗ ದೇವರ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ ಪ್ರಿಯರೇ. ನಾನೊಂದು ಆಟೋ ನಡೆಸ್ತಕ್ಕಂಥ ಸೋದರರು ನನ್ನ ಬಲಿಗೆ ಬಂದನ 15,000 ರೂಪಾಯಿ ಹಚ್ಚಿ ಆಟೋ ರಿಪೇರಿ ಮಾಡ್ಯಾನ ಪ್ರಿಯರೇ. 15,000 ರೂಪಾಯಿ ಹಚ್ಚಿ ಆಟೋ ರಿಪೇರಿ ಮಾಡ್ಯಾನ. ಅವ್ರ ಆಟೋದಾಗ ಕುಂತು ಹೋಯ್ತಕ್ಕಂಥ ಸ್ಥಿತಿಲಿ ಯಾರ್ದೋ ಬಳಿ 10 ರೂಪಾಯಿ ಕಮ್ಮಿದ್ದು ಅಂತ ಪ್ರಿಯರೇ. ಖಾಲಿ 10 ರೂಪಾಯಿ. ಅಯ್ಯ ಆಕೆ ರಿಕ್ವೆಸ್ಟ್ ಮಾಡ್ಕೊಳ್ಳತ್ತ ಅಂತ, ಅಮ್ಮ ಅಯ್ಯ ಮಗ ನನ್ನ ಬಳಿ ರೊಕ್ಕ ಇಲ್ಲ ಮಗ, ನನ್ನ ಬಳಿ 10 ರೂಪಾಯಿ, ಈ 10 ರೂಪಾಯಿ ಕಡಿಮವ, ನೀ ತಕೊ ಮಗ, ನೀ ನನ್ನ ಮಗನ ಸರಿದ್ದಿ, ಯಾಗಾರ ಭೇಟಿ ಬಿದ್ದರೆ ಮಗ ನಾನು ನಿಂಗೆ ಕೊಡ್ತಾ ಅಂತಲ್ಲತ್ತಳ ಅಂತ ಆಕೆ ರಿಕ್ವೆಸ್ಟ್ ಮಾಡತ್ತಳ ಅಂತ. ಆದರೆ ಕೇಳ್ತಕ್ಕಂಥ ಆ ಮನುಷ್ಯನಲ್ಲ.
ಅವ ಹೇಳ್ತಾನೆ, ಕಂಪಲ್ಸರಿ 100% ನೀನು ಕೊಡಲೇಬೇಕು. ನಾ ಇವಾಗ ನನ್ನ ಗಾಡಿ, ನನ್ನ ವಾಹನಕ್ಕೆ ನಾನು 15,000 ರೂಪಾಯಿ ರಿಪೇರ್ ಮಾಡ್ಕೊಂಡು ಬಂದಿದ್ದು, ಯಾರು ಕೊಡ್ತಾರ? ಆದರೆ ಒಂದು ಮಾತು ಹೇಳ್ತೇನೆ ನಿಮಗೆ ಸ್ಪಷ್ಟವಾಗಿ, ಯಾವುದೇ ವ್ಯಾಪಾರ ಮಾಡಿರಿ, ಯಾವುದೇ ಬಿಸ್ನೆಸ್ ಮಾಡಿರಿ, ಆ ವ್ಯಾಪಾರ ಬಿಸ್ನೆಸ್ನಲ್ಲಿ ನಾವು ಕರ್ತನ ಕಡೆ ನಾವು ತಿರುಗಿದರ ದಯಾ ಕರುಣೆ. ಇಲ್ಲಿ ಹಬಕ್ಕೂಕನು ಸ್ಪಷ್ಟವಾಗಿ ಹೇಳ್ತಾನೆ, ಅಯ್ಯ ದೇವ್ರೇ, ರೋಷವನ್ನು ಕಡಿಮೆ ಮಾಡ್ಕೋ, ಕರುಣೆಯನ್ನು ಹುಟ್ಟಿಸು ದೇವ್ರೇ, ಒಂದು ಕರುಣೆದಾಗ ನಮ್ಮ ನಡೆಸು ಎಂಬುದಾಗಿ ಹಬಕ್ಕೂಕ ಹೇಗೆ ಪ್ರಾರ್ಥನೆ ಮಾಡತ್ತಾನೋ, ವ್ಯಾಪಾರ ಬಿಸ್ನೆಸ್ ಮಾಡ್ತಕ್ಕಂಥ ನೀನು ಯಾರಾದರೂ ಒಂದು ವೇಳೆ ನಿಸ್ಸಹಾಯ ಪರಿಸ್ಥಿತಿಯಲ್ಲಿ ಬಂದ್ರಂದ್ರೆ ಅವ್ರಿಗೆ ಸಹಾಯ ಮಾಡ್ರಿ, ಅವ್ರಿಗೆ ಕರುಣೆ ತೋರಿಸ್ರಿ. ನಿಮ್ಮ ಮನೆಗೆ ಯಾರಾದ್ರ ಯಾರೋ ಒಂದು ಸಹಾಯಕ್ಕಾಗಿ ಬಂದ್ರಂದ್ರ ನಿಮ್ಮಿಂದ ಎಷ್ಟಾಯ್ತು ಸಹಾಯ ಮಾಡ್ರಿ. ಯಾರಾದ್ರ ಅಮ್ಮ ಒಂದು ಊಟ ಹಾಕ್ರಂತೇಳಿ ಯಾರ ಬೇಡ್ಕೊಂಬರ್ಗು ನಾ ಬಂದ್ರಂದ್ರೆ ಕೂಡ ನಿಮ್ಮಲ್ಲಿ ಇದ್ದಂಥದ್ದೇ ಅವ್ರಿಗೆ ನೀವು ಊಟ ಬಡಿಸ್ರಿ. ಒಂದಿನ ಬೇಡ್ಕೊಂಬ ಅಂತ ಮನುಷ್ಯರನ್ನ ಮನೆ ಮುಂದೆ ಬಂದು ಕಣ್ಣೀರು ಹೇಳ್ತಾರ, ಅವ ಒಳ್ಳೆಯವನಿದ್ದನೋ ಹೆಂಗಿದ್ದನೋ ಗೊತ್ತಿಲ್ಲ, ಮನೆ ಮುಂದೆ ಬಂದು ಕಣ್ಣೀರು ಹೇಳ್ತಾನ, ನಮ್ಮ ಮನ್ಯಾಗ ಅವಾಗವಾಗ ಗರಂ ಗರಂ ಅಡುಗೆ ಆಗ್ಲತ್ತ ಪ್ರಿಯರೇ. ಅಮ್ಮರಂದರು ನಿಂದಿರ್ಸ್ರ ಅವ್ರಿಗೆ, ನಿಂದಿರ್ಸಿ ಹೋಗ್ಬಿಡ್ಬಾರ್ರಿ, ಒಂದು 2 ನಿಮಿಷ ವೇಟ್ ಮಾಡಂತ ಹೇಳ್ರಿ. ನಿಂದಿರ್ಸಂದ್ರ ಆ ಮನುಷ್ಯಗೆ ತಡೆದ ಮನೆ ಮುಂದೆ ಬಾಕ್ಲಾಗ ಬಂದನು, ಬಾಪ ಒಳಗೆ ಬಾ ಅಂತೇಳಿ ಒಳಗೆ ತೊಗೊಂಡು ಕೂಡಿಸಿ ಅವೆಷ್ಟು ಊಟ ಮಾಡ್ತಾನ ಅಷ್ಟು ಊಟ ಅವನಿಗೆ ಬಡಿಸಿ ಕಳ್ಕೊಟ್ಟಿದ್ದೆವು, ಗರಂ ಗರಂ ಅಡುಗೆ. ಆದರೆ ದೇವರ ಹೇಳ್ತಾನೆ ಸ್ಪಷ್ಟವಾಗಿ, ನೀವು ಇಲ್ಲದವ್ರಿಗೆ ಸಹಾಯ ಮಾಡುವಾಗ ಯಾವಾಗ ನಿಮಗೆ ಅವಸರ ಬೀಳ್ತದೋ, ಯಾವಾಗ ನಿಮ್ಮ ಕಷ್ಟಕರ ಸಮಯದಲ್ಲಿ ಬರ್ತದೋ, ಅದಕ್ಕಿಂತ ಎರಡಂತ ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ ಹೊರತು ನಿಮ್ಮನ್ನು ಬಿಡ್ತಕ್ಕಂಥ ದೇವರಿಲ್ಲ ಪ್ರಿಯರೇ. ಒಂದು ಮಾತು ನಿಮ್ಮ ಜೀವನದಲ್ಲಿ ಗಮನಿಸಬೇಕು. ಮತ್ತೆ ತಿರುಗಿ ನಾಲ್ಕನೇ ಹೇಳ್ತಾನೆ ಸ್ಪಷ್ಟವಾಗಿ, ಆತನ ತೇಜಸ್ಸು ಸೂರ್ಯನಂತಿದೆ, ಅದರ ಪಕ್ಕಗಳಲ್ಲಿ ಕಿರಣಗಳು ಹೊರಡುತ್ತವೆ, ಅದೇ ಆತನ ಶಕ್ತಿ ನಿಧಿ ಎಂಬುದಾಗಿ. Hallelujah, hallelujah. ದೇವರ ಒಂದು ಶಕ್ತಿ ನಿಧಿ ನೀನು ಅನುಭವಿಸಬೇಕಾದರೆ ಸೂರ್ಯನಂತೆ ಆಕಾಶದಿಂದ ಹೇಗೆ ಬೆಳಕು ಬರ್ತದೋ ಆ ಬೆಳಕಿನಾಗಿ ನೀನು ನಡೆಯುವುದಾದರೆ ದೇವರು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ ಪ್ರಿಯರೇ. ಯೇಸು ಸ್ವಾಮಿ ಲೋಕಕ್ಕೆ ಬೆಳಕಾಗಿದ್ದನ ಅಥವಾ ಇಲ್ಲ? ಹಲ್ಲೆಲೂಯಾ. ಯೇಸು ಸ್ವಾಮಿ ಲೋಕಕ್ಕೆ ಬೆಳಕಾಗಿದ್ದನ ಅಥವಾ ಇಲ್ಲ? ಆತ ಲೋಕಕ್ಕ ಬೆಳಕಾಗಿದ್ದನ್ ಪ್ರಿಯರೇ. ಅದಕ್ಕೆ ಯೇಸು ಕ್ರಿಸ್ತನ ಮಕ್ಕಳಾಗಿರ್ತಕ್ಕಂಥ ನೀವು ಕೂಡ ಬೆಳಕಿನವರಂತೆ ನಡೆದುಕೊಂಡಾಗ ಮಾತ್ರನೇ ಆತನ ಆಜ್ಞೆಗಳನ್ನು ಪರಿಪಾಲನೆ ಮಾಡ್ತೀರಿ. ಅವಾಗ ಆತ ನೀವು ನೋಡ್ತಕ್ಕಂಥ, ನೀವು ಮಾಡ್ತಕ್ಕಂಥ ಕಾರ್ಯಕ್ಕೆ ನೋಡಿ ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡ್ತಾನೆ ಪ್ರಿಯರೇ. ಆದರೆ ಒಂದು ಜಾಗ್ರತೆ ಹೇಳ್ತಾ, ನಿಮ್ಮ ಜೀವನದಲ್ಲೂ ಕೂಡ ಕರುಣೆ ದಯೆ ಎಂಬುದಾಗಿ ನೀನು ಕ್ರಿಸ್ತನ ಮಗನಾಗಿ ಕ್ರಿಸ್ತನ ಮಗಳಾಗಿ ಜೀವಿಸುವಾಗ ಆ ಕ್ರಿಸ್ತನಿನ ಪ್ರಯಾಸವನ್ನು ನೋಡಿ ನಿನಗ ಪ್ರತ್ಯೇಕವಾಗಿ ಪ್ರತಿಫಲವನ್ನು ಕೊಡ್ತಕ್ಕಂಥನಾಗಿರ್ತಾನೆ ಪ್ರಿಯರೇ. ಅದಕ್ಕೆ ಸ್ಪಷ್ಟವಾಗಿ ಈ ಹಬಕ್ಕೂಕನು ಪ್ರಾರ್ಥನೆ ಮಾಡತನ, ಒಂದು ಪ್ರವಾದಿಗಿದ್ದನ್ನು ಪ್ರಾರ್ಥನೆ ಮಾಡತನ, ಅಯ್ಯ ದೇವ, ನಮ್ಮ ಜನರ ಮೇಲೆ ನಿಮ್ಮ ಕರುಣೆ ಇರಲಿ, ನಮ್ಮ ದೇಶದ ಮೇಲೆ ನಿಮ್ಮ ಕರುಣೆ ಇರಲಿ, ನಿನ್ನ ಬೆಳಕು ನಮ್ಮ ಪ್ರಜೆಗಳ ಮೇಲೆ ಇರಲಿ ಎಂಬುದಾಗಿ ಆತನ ಪ್ರಾರ್ಥನೆ ಮಾಡತಾನೆ ಪ್ರಿಯರೇ. ಇವತ್ತು ನೀನು ನಾನು ಯಾಕೆ ಪ್ರಾರ್ಥನೆ ಮಾಡಬಾರ್ದು? ದೇವರು ನಿಮ್ಮ ಜೀವಿತದಲ್ಲಿ ಯಾಕೆ ಅದ್ಭುತ ಮಾಡಲ್ಲ ಇವತ್ತು ನೀವು ಪ್ರಾರ್ಥನೆ ಮಾಡುವಾಗ? ಯಾಕೆ ನಿಮ್ಮ ಕುಟುಂಬದಲ್ಲಿ ಸಮೃದ್ಧಿ ದೇವರು ಕೊಡಲ್ಲ ಗೊತ್ತಿದ್ದಾಗ? ಯಾಕೆ ನಿಮಗಿರ್ತಕ್ಕಂಥ ಕಷ್ಟ ಭಾರಗಳಿಂದ ದೇವರು ಬಿಡುಗಡೆ ಮಾಡಲ್ಲಂತಾರೆ ಮಾಡ್ತಾನೆ ಪ್ರಿಯರೇ. ಅದಕ್ಕೆ ಈ ಸ್ವಲ್ಪ ಇರ್ತಕ್ಕಂಥ ಈ ಸಂದೇಶ ನಿಮ್ಮೆಲ್ಲರ ಜೀವಿತಕ್ಕೆ ಆಶೀರ್ವಾದವಾಗಿ, ಲಾಭವಾಗಿ, ಫಲಕವಾಗಿರಲಿ. ಕಣ್ಮುಚ್ಚಲು ಪ್ರಾರ್ಥನೆ ಮಾಡಿ ನಾವು ಮುಕ್ತಪಡಿಸೋಣ ಪ್ರಿಯರೇ.
ಒಂದು ಪ್ರಾರ್ಥನೆ ಮಾಡಿ ನಾವು ಮುಕ್ತಾಯಪಡಿಸೋಣ. ಮುಂದಿನ ಆ ಕೇಕ್ ಕಟಿಂಗ್ ಇರ್ತದೆ ಮತ್ತು ಮಗುವೆ ಕೂಡ ನಾವು ಈ ಪ್ರಾರ್ಥನೆಯಲ್ಲಿ ಆಕಾಶ ಕಡೆ ಕೈಗಳೆತ್ತಿ ನಾವು ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಪ್ರಾರ್ಥನೆ. ಪರಿಶುದ್ಧಾತ್ಮ ದೇವರೇ, ನಿಮ್ಮ ಮಹಿಮೆ ಆಗಲಿ ಮತ್ತು ನಿಮ್ಮ ಘನತೆ ಆಗಲಿ. ಒಳ್ಳೆಯ ಒಂದು ಸಮಯ, ಒಳ್ಳೆಯ ಒಂದು ಸಂದರ್ಭ, ಒಳ್ಳೆಯ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ಈ ಸಮಯ, ಸಂದರ್ಭ, ಅವಕಾಶದಲ್ಲಿ ಈಗೋ ನಿನ್ನ ಮಕ್ಕಳನ್ನು ತೆಗೆದುಕೊಂಡು ನಿನ್ನ ಪಾದ ಸನ್ನಿಧಿನ ಬರ್ತಪ್ಪ ಕರ್ತನೆ. ಹಬಕ್ಕೂಕನು ಪ್ರಾರ್ಥನೆ ಮಾಡುತ್ತಾನೆ, ಅಯ್ಯ ದೇವಾ, ನಿನ್ನ ಮಕ್ಕಳ ಮೇಲೆ ರಕ್ಷಣೆ ಇರಲಿ, ನಿನ್ನ ಮಕ್ಕಳ ಮೇಲೆ ದಯ ಇರಲಿ, ನಿನ್ನ ಮಕ್ಕಳ ಮೇಲೆ ಕರುಣೆ ಇರಲಿ ದೇವರೇ, ತೋರಿಸೆಂಬುದಾಗಿ ಹಬಕ್ಕೂಕನು ಪ್ರಾರ್ಥನೆ ಮಾಡ್ತಾನೆ ದೇವರೇ. ಇವತ್ತು ನಿನ್ನ ಒಂದು ಸೇವಕನಾಗಿದ್ದು ನಾನು ಪ್ರಾರ್ಥನೆ ಮಾಡ್ತಾ ಕರ್ತನೆ. ಈ ಗ್ರಾಮವೆಲ್ಲ ದೇವರೇ ರಕ್ಷಣೆಯನ್ನು ತುಂಬಿದಾಗಿರ್ಲಿಪ್ಪ ಕರ್ತನೆ. ಈ ಗ್ರಾಮ ಮೇಲೆ ನಿಮ್ಮ ಕರುಣೆ ಇಡುವಪ್ಪ ದೇವರೇ. ಪ್ರತ್ಯೇಕವಾಗಿ ನಮ್ಮ ಕ್ರಿಸ್ತವರಾಗಿರ್ತಕ್ಕಂಥ ಮಕ್ಕಳ ಮೇಲಾದ್ರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿನ್ನ ಕರುಣೆ ದಯ ಇರಲಿ ದೇವರೇ. ಬೆಳಕಿನವರಂತೆ ನಿನ್ನ ಮಕ್ಕಳು ನಡೆದುಕೊಂಡು ಪ್ರತಿಫಲ ಕೊಡುವ ಹಾಗೆ, ತನ್ನಂತ ರಕ್ಷಿಸಿಕೊಂಡು ಅನೇಕ ಆತ್ಮ ರಕ್ಷಣೆ ಕೊಡುವ ಹಾಗೆ ನೀನು ಸಹಾಯ ಮಾಡ್ತೇವೆ ಎಂಬುದನ್ನು ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಅನೇಕ ಒಂದು ಯೌವನಸ್ಥರ ಜೀವಿತ ಮಾರ್ಪಡಬೇಕು, ಯೌವನಸ್ಥರ ಜೀವಿತಗಳು ಮಾರ್ಪಡಬೇಕು. ಅನೇಕ ಒಂದು ಕುಟುಂಬದಲ್ಲಿ ಸಮೃದ್ಧಿ, ನೆಮ್ಮದಿ, ಐಕ್ಯತೆ ಇರಬೇಕಪ್ಪ ಕರ್ತನೆ. ದೇವ, ನೀನು ತೋರಿಸಿರ್ತಕ್ಕಂಥ ಪ್ರೀತಿ ಬಹಳ ಅಪಾರವಾಗಿದೆ ಕರ್ತನೆ. ನೀನು ಮಾಡಿರ್ತಕ್ಕಂಥ ಉಪಕಾರ ನಾವು ನಿನ್ನ ಸೇವಕರಾಗಲಿ ವಿಶ್ವಾಸಿಗಳಾಗಲಿ ಒಂದು ಮರೆಯಲಿಕ್ಕೆ ಅವಕಾಶ ಇಲ್ಲ ದೇವ್ರೆ, ಒಂದು ಉಪಕಾರ ಮರೆಯಲಿಕ್ಕೆ ಅವಕಾಶ ಇಲ್ಲ ದೇವ್ರೆ. ಬೇಡಿದ ಪ್ರತಿಯೊಂದು ಮಕ್ಕಳ ಜೀವಿತದಲ್ಲಿ ಅದ್ಭುತ ಮಾಡು, ಬೇಡಾಲಂತ ಮಕ್ಕಳ ಜೀವಿತದಲ್ಲೂ ಕೂಡ ನೀನು ಅದ್ಭುತ ಮಾಡು ಕರ್ತನೆ. ಯಾಕಂದರೆ ನೀನು ಅದ್ಭುತಗಳನ್ನು ಮಾಡ್ತಕ್ಕಂಥ ದೇವರಾಗಿದ್ದಿ. ದೇವರೇ, ವಾಕ್ಯ ಕೇಳಿರ್ತಕ್ಕಂಥ ಪ್ರತಿಯೊಂದು ಮಕ್ಕಳ ಜೀವಿತದಲ್ಲಿ ಅದ್ಭುತಗಳಿಂದ, ಸೂಚಕ ಕಾರ್ಯಗಳಿಂದ ತುಂಬಲ್ಪಡ್ಲಿ ಕರ್ತನೆ. ಈ ದಿನ ನಿನ್ನಿಂದ ಈ ಮಕ್ಕಳು ಆಶೀರ್ವಾದ ಬೆಳೆಯುವಾಗೆ, ಬಲ ಹೊಂದುವಾಗೆ ನಿನ್ನ ಕೃಪೆ ತೋರಿಸು ಕರ್ತನೆ. ಮತ್ತು ನಾವು ಜನನ ದಿನ ಆಚರಣೆ ಮಾಡ್ಕೊಳ್ತಕ್ಕಂಥ ಮಗು ಕೂಡ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಅದ್ಭುತವಾಗಿ ಇಷ್ಟು ದಿನ ಕಾಯ್ದಿದಿ, ಕಾಪಾಡಿದಿ, ರಕ್ಷಿಸಿದ ನಿನಗೆ ಸ್ತೋತ್ರ ದೇವಾ. ಮತ್ತೆ ಕೇಕ್ ಕಟ್ ಮಾಡುವಾಗ ಕೇಕ್ ಮೇಲೆ ಲೋಕಶಾಪ ತೆಗೆದು ಪವಿತ್ರ ಮಾಡಿ ಪರಿಶುದ್ಧಗೊಳಿಸ್ರಿ. ಕೇಕಿಗೆ ಔಷಧಿ ಅಭಿಷೇಕವಾಗಿ ಮಾರ್ಪಡಿಸ್ರಿ. ಸೇವನೆ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಜೀವಿತ ಕೇಕ್ ಹೇಗೆ ಸಿಹಿಯಾಗಿದ್ದನೋ ಆ ಥರ ಎಲ್ಲರ ಜೀವನ ಇರಲಿ. ಮತ್ತು ಕಟ್ ಮಾಡಿ ಸೇವನೆ ಮಾಡ್ತಕ್ಕಂಥ ಮಗು ಜೀವಿತ ಕೂಡ ಆ ರೀತಿ ಇರಲಿ. ಮಗು ಕೊಟ್ಟಂಥ ತಾಯಿಯನ್ನು, ತಂದೆಯನ್ನು ಮತ್ತು ತಾತ ಅಜ್ಜಿಯರನ್ನು, ಅಕ್ಕ ತಂಡದ ಕುಟುಂಬವನ್ನು, ಬಂಧುಗಳ, ರಕ್ತ ಸಂಬಂಧಿಕರನ್ನು, ಗ್ರಾಮವನ್ನು ದೇವರೇ ನೀ ಜ್ಞಾಪಕ ಮಾಡಿಕೊಂಡು ಆಶ್ರಮದ ಸೇವನೆ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಈಗ ಈ ಸಮಯದಲ್ಲಿ ದೇವ, ನಮ್ಮೆಲ್ಲರ ಆತ್ಮ, ನಮ್ಮೆಲ್ಲರ ಪ್ರಾಣ, ನಮ್ಮೆಲ್ಲರ ಶರೀರ ಸುಖಪಡಿಸಿಕೊಟ್ಟಿದ್ದೇವೆ, ಆಶೀರ್ವಾದ ಮಾಡಿ ಸ್ತೋತ್ರ. ಮತ್ತು ಉಪವಾಸ ಪ್ರಾರ್ಥನೆಯಲ್ಲಿ ಎಷ್ಟು ಮಕ್ಕಳು ದೇವರೇ ಉಪವಾಸವಾಗಿದ್ದು ಕಣ್ಣೀರಿಟ್ಟು ಕುಟುಂಬ ವಿಷಯವಾಗಿ, ತನ್ನ ವಿಷಯವಾಗಿ, ವ್ಯಾಪಾರ ಬಿಸ್ನೆಸ್ವಾಗಿ, ಯಜಮಾನ ಹೆಂಡತಿ ವಿಷಯವಾಗಿ, ಕೆಲಸ ಕಾರ್ಯಗಳು, ವಿದ್ಯಾಭ್ಯಾಸಕ್ಕಾಗಲಿ ದೇವರೇ ಎಷ್ಟು ಮಕ್ಕಳು ಕರ್ತನೆ ತವಕ ಪಡ್ತಿದ್ದರು, ಉಪವಾಸವಾಗಿದ್ದು ಪ್ರಾರ್ಥನೆ ಮಾಡ್ತಕ್ಕಂಥರಾಗಿದ್ದರು. ಅವರೆಲ್ಲರ ಪ್ರಾರ್ಥನೆಯನ್ನು ನೀನು ಕೇಳಿ ಅವ್ರಿಗೆ ಕಮ್ಮಿ ಸಮಯದಲ್ಲಿ ಅವ್ರಿಗೆ ತಕ್ಕ ಕಾಲದಲ್ಲಿ ಸದುತ್ತರವನ್ನು ಕೊಟ್ಟು ಅವ್ರಿಗೆ ನೀನು ಮೇಲಕ್ಕೆ ಎಬ್ಬಿಸ್ತಿ ಎಂಬುದಾಗಿ ಕೂಡ ನಿನ್ನ ಸೇವಕನಾಗಿ ನಾನು ಪ್ರಾರ್ಥಿಸ್ತಾ ಕರ್ತನೆ. ಆ ದಿನ ಹಬ್ಬಕ್ಕನು ಪ್ರಾರ್ಥನೆ ಕೇಳಿದಿ, ಈ ದಿನ ನನ್ನ ಪ್ರಾರ್ಥನೆ, ನಮ್ಮೆಲ್ಲರ ಪ್ರಾರ್ಥನೆ ನೀನು ಕೇಳಿದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ಈಗ ಸಮಯದಲ್ಲಿ ನಮ್ಮೆಲ್ಲರ ಆತ್ಮ ಪ್ರಾಣ ಶರೀರ ಮತ್ತು ಆರಾಧನೆಗೆ ಬಂದಿರ್ತ ಮಕ್ಕಳ ಆತ್ಮ ಪ್ರಾಣ ಶರೀರ ಮತ್ತೊಮ್ಮೆ Calvery Miracle Temple ಸೇವೆ ಸಭೆ ಆಲಯ ಬಂದಿರತಕ್ಕಂಥ ನಮ್ಮೆಲ್ಲರ ಆತ್ಮ ಪ್ರಾಣ ಶರೀರ ಒಪ್ಪಿಸ್ಕೊಟ್ಟಿದ್ದೆವು. ವಾಕ್ಯದೊಟ್ಟಿಗೆ ನಮ್ಮೆಲ್ಲರಿಗೂ ಅದ್ಭುತವಾಗಿ ಮಾತಾಡಿ ರಕ್ಷಿಸಿದಕ್ಕಾಗಿ ನಿನಗೆ ಸ್ತೋತ್ರ. ನಜರತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿ ನಮ್ಮ ರಕ್ಷಕ. ಆಮೇನ್, ಆಮೇನ್, ಆಮೇನ್.